ಈ ಸ್ಮೂದಿಯನ್ನು ನೀವು ವಾರದಲ್ಲಿ ಎರಡು ಸಲ ಕುಡಿದು ನೋಡಿ, ಆಮೇಲೆ ನೀವೇ ನನಗೆ thanks ಅಂತ ಹೇಳ್ತೀರಿ. ತುಂಬ ಒಂದು ಆರೋಗ್ಯಕರವಾದ ಸ್ಮೂದಿ ಅಂತ ಹೇಳ್ಬೋದು. ಹಾಗೆಯೇ ತುಂಬ ಟೇಸ್ಟಾಗಿ ಕೂಡ ಇರ್ತದೆ. ಇದರ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತದೆ. ನಾನು ಇದನ್ನೊಂದು ಎರಡು ಮೂರು ತಿಂಗಳಿಂದ ತಗೊಳ್ತಾ ಇದ್ದೇನೆ. ಹಾಗಾದರೆ ನಾನು ಹೇಗೆ ಮಾಡ್ತೇನೆ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೇನೆ. ಬನ್ನಿ ಶುರು ಮಾಡುವ ಈ ಸ್ಮೂದಿ ಮಾಡಲಿಕ್ಕೆ. ಇಲ್ಲಿ ಒಂದು ಸೌತೆಕಾಯಿ ಕುಕ್ಕುಂಬರ್ ಉಂಟಲ್ಲ, ಅದನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಒಬ್ಬಳಿಗೆ ಮಾಡೋದ್ರಿಂದ ಒಂದು ಅರ್ಧದಷ್ಟು ತಗೊಂಡಿದ್ದೇನೆ. ಅದನ್ನೀಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸಿಪ್ಪೆ ಎಲ್ಲ ಎಂತ ತೆಗಿಲಿಲ್ಲ. ನಿಮಗೆ ಸಿಪ್ಪೆ ತೆಗೆದು ಮಾಡೋದಾದರೆ ಹಾಗೆ ಕೂಡ ಮಾಡ್ಬೋದು. ಮತ್ತು ಕೆಲವು ಸ್ವಲ್ಪ ಕಹಿ ಇರ್ತದೆ, ನೋಡ್ಕೊಳ್ಳಿ. ಕಹಿ ಇದ್ದರೆ ಸಿಪ್ಪೆಯನ್ನು ತೆಗೆದು ಬಿಡಿ. ಮತ್ತು ತುಂಬ ಬೆಳ್ದದು, ನಾವು ಬುಲೇದು ಅಂತ ಹೇಳ್ತೇವೆ, ಬೆಳ್ತದಾದರೂ ಕೂಡ ಸ್ವಲ್ಪ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿ ಬರ್ತದೆ. ಎಳತ್ತು ಸಿಕ್ಕಿದರೆ ಒಳ್ಳೆಯದು. ಎಳತ್ತಾದರೆ ಸಿಪ್ಪೆ ಕೂಡ ತೆಗಿಬೇಕು ಅಂತಿಲ್ಲ. ಈ ಒಂದು ಇದನ್ನು ತಗೊಳ್ಳುವಾಗ, ಸೌತೆಕಾಯಿ ತಗೊಳ್ಳುವಾಗ ಒಂದು ಸ್ವಲ್ಪ ಹಸಿರು, ಲೈಟ್ ಹಸಿರು ಇರೋದನ್ನು ತಗೊಳ್ಬೇಕು. ತುಂಬ ಡಾರ್ಕ್ ಹಸಿರು ಕಪ್ಪನೆ ಬರ್ತದಲ್ಲ, ಆ ಹಸಿರು ತಗೊಳ್ಬಾರ್ದು. ಅದಕ್ಕೆ ಸ್ವಲ್ಪ ಎಳತ್ತಾದ ಇಲ್ಲಿ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ದಂಟು ಹಾಕಬೇಡಿ, ಎಳೆ ಮಾತ್ರ, ಸ್ವಲ್ಪ ಎಳತ್ತಾಗಿರಲಿ. ಹಾಗೇನೊಂದು ಕಿವಿ ಫ್ರೂಟು, ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಪೀಸ್ ಪೀಸ್ ಮಾಡಿ ಒಂದು ಕಿವಿ ಫ್ರೂಟ್ ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಸ್ಪೂನಿನಿಂದ ಕೂಡ ತೆಗೆದು, ಮಧ್ಯದಿಂದ ತೆಗೆದು ಹಾಕ್ಬೋದು, ಅಥವಾ ಈ ರೀತಿ ಸಿಪ್ಪೆ ಕೂಡ ತೆಗೆದು ಹಾಕ್ಬೋದು. ಒಟ್ಟಾರೆ ಸಿಪ್ಪೆ ಸರಿಯಾಗಿ ಹೋಗಬೇಕು, ಒಳಗಿದು ಪಾರ್ಟ್ ಉಂಟಲ್ಲ ಅದು ಮಾತ್ರ ಹಾಕಬೇಕು. ಇಲ್ಲಾಂದ್ರೆ ಒಂಥರ ಬಾಯಿ ಸ್ವಲ್ಪ ಇಚ್ಚಿಂಗ್ ಥರ ಆಗ್ತದೆ. ಇನ್ನು ನಿಮ್ಮ ಸ್ವೀಟಿಗೆ ಅನುಸಾರವಾಗಿ ಜೇನುತುಪ್ಪ, ಹನಿ ಕೂಡ ಹಾಕ್ಬೋದು, ಅಥವಾ ಒಣ ದ್ರಾಕ್ಷಿ ಕೂಡ ಹಾಕ್ಬೋದು. ನಾನಿಲ್ಲಿ ಖರ್ಜೂರ ಹಾಕ್ತಾ ಇದ್ದೇನೆ. ಹಸಿ ಖರ್ಜೂರ, ಒಣ ಖರ್ಜೂರ ಅಲ್ಲ, ಬೀಜ ತೆಗೆದು ಹಾಕ್ತಾ ಇದ್ದೇನೆ ಸ್ವಲ್ಪ ಸ್ವೀಟ್ನೆಸ್ಸಿಗೋಸ್ಕರ. ಇದೇನು ತುಂಬ ಸ್ವೀಟ್ ಆಗುವುದಿಲ್ಲ, ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಆಗ್ತದೆ ಅಂತ ಅಷ್ಟೇ. ಈಗ ನಾನಿಲ್ಲಿ ಸ್ವಲ್ಪ ಒಣ ದ್ರಾಕ್ಷಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇಷ್ಟೇ. ಇನ್ನು ನಿಮಗೆ ಹನಿ ಬೇಕಾದರೆ ಹನಿ ಕೂಡ ಹಾಕ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕಿ, ತುಂಬ ನೀರು ಒಮ್ಮೆಲೆ ಹಾಕೋದು ಬೇಡ. ಕುಕ್ಕುಂಬರ್ ನೀರು ಬಿಡ್ತದೆ, ಹಾಗೆಯೇ ಪಾಲಕ್ ಕೂಡ ನೀರು ಬಿಡ್ತದೆ. ಸ್ವಲ್ಪ ಮಂದ ಮಂದ ಇದ್ದರೆ ಒಳ್ಳೆಯದು. ಒಂದು ಅರ್ಧ ಗ್ಲಾಸ್ ಅಷ್ಟು ಸಾಕು. ನೀರನ್ನು ಆ್ಯಡ್ ಮಾಡಿ ನೈಸಾಗಿ ಗ್ರೈಂಡ್ ಮಾಡೋದು. ಸೊಪ್ಪು ನೈಸ್ ಆಗಬೇಕು, ಇಲ್ಲಾಂದರೆ ಬಾಯಿಗೆ ತರಿ ತರಿ ಸಿಗ್ತದಲ್ಲ. ನೋಡಿ, ಈಗ ನಮ್ಮದು ಸ್ಮೂತಿ ರೆಡಿ ಆಯಿತು. ಇದರ ಟೇಸ್ಟ್ ವೈಸ್ ಹೇಳಿದರೆ ಸ್ವಲ್ಪ ಹುಳಿ ಹುಳಿಯಾಗಿರ್ತದೆ. ಹಾಗೆ ನಾವು ಖರ್ಜೂರ ದ್ರಾಕ್ಷಿ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಸಿಹಿ ಇರ್ತದೆ. ಅಂತೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತದೆ, ಹುಳಿ ಮತ್ತು ಸಿಹಿ ಮಿಕ್ಸ್ ಆಗಿ. ವಾರದಲ್ಲಿ ಮೂರು ಕುಡಿದು ನೋಡಿ, ಡಿಫ್ರೆನ್ಸ್ ನೀವೇ ಹೇಳಿ, ನಾನು ಎಂತ ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ನಂತರ ನೀವೇ ನನಗೆ thanks ಹೇಳ್ತೀರಾ. ನಾನಿದನ್ನು ಕುಡಿತೇನೆ ಈಗ. ಆಯ್ತು, ಹಾಗಾದರೆ ಇವತ್ತಿನ ಈ ಸ್ಮೂತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರು ಗುರುತಾದವರಿಗೆ ಶೇರ್ ಮಾಡಿ.